ಸ್ನೇಹಿತರೆ ನಮಸ್ಕಾರ. ಈ ಚಾನಲ್ಗಳಲ್ಲಿ ಜಡ್ಜಸ್ ಆಗಿ ಬರೋರಿಗೂ ಮತ್ತು ಚಾನಲ್ಗೂ ಆಗಾಗ ಭಿನ್ನಾಭಿಪ್ರಾಯಗಳು ಮೂಡೋದು ಸಹಜ ಮತ್ತು ಸ್ವಾಭಾವಿಕ. ಅದೇ ರೀತಿ ಜೀ ಕನ್ನಡಕ್ಕೂ ಮತ್ತು rakshitha prem ಅವರ ನಡುವೆ ಈಗ ಭಿನ್ನಾಭಿಪ್ರಾಯ ಮೂಡಿದೆ. ಅದು ಕೂಡ ಈ ಭಿನ್ನಾಭಿಪ್ರಾಯ ಮೂಡೋದಕ್ಕೆ ಕಾರಣ ಒಬ್ಬ ವ್ಯಕ್ತಿ ಅನ್ನೋದು ಕೂಡ ಗೊತ್ತಾಗಿದೆ. ಕಳೆದ ಹಲವಾರು ವರ್ಷಗಳಿಂದ ಇವರು ಜೊತೆಗೆ ಇದ್ರು. ಅಂದರೆ ಜೀ ಕನ್ನಡ ಮತ್ತು ಈ ಇವರು ರಕ್ಷಿತಾ ಅವರು ಒಟ್ಟಿಗೆ ಕೆಲಸವನ್ನು ಮಾಡ್ಕೊಂಡ್ ಬಂದಿದ್ರು. 2 ಶೋಗಳ ಜಡ್ಜ್ ಆಗಿದ್ರು ರಕ್ಷಿತಾ. ಸುಮಾರು ಒಂದು 9 ವರ್ಷಗಳಿಂದ ಜೊತೆಗಿದ್ದಂತಹ ಇವರಿಬ್ಬರಿಗೂ ಕೂಡ ಈಗೇನಾಯ್ತು ಅನ್ನುವಂಥ ಪ್ರಶ್ನೆ ಸಹಜವಾಗಿ ಎಲ್ಲರಲ್ಲೂ ಕೂಡ ಬರ್ತದೆ. ಅದರಲ್ಲೂ ಕೂಡ ಇತ್ತೀಚೆಗೆ ಈಗ ಈಗ ಯೋಗರಾಜ್ ಭಟ್ರು ಕೂಡ ದೂರ ಆಗಿದ್ರು ಜೀ ಕನ್ನಡದಿಂದ, ಬಟ್ ಅವರು ಬಂದಿದ್ದಾರೆ ವಾಪಸ್ಸು. ಜಗ್ಗೇಶ್ ಇದ್ದಾರೆ. rakshitha prem ಅವರ ಜಾಗಕ್ಕೆ ಸಡನ್ ಆಗಿ ತಾರಾ ಅವರು ಬಂದು ಕೂತಿದ್ದಾರೆ. ಯಾಕೆ, ಏನಾಯ್ತು ಅಂತ ಹೇಳ್ಬಿಟ್ಟು ಎಲ್ರಿಗೂ ಕೂಡ ಒಂದು ಪ್ರಶ್ನೆ ಹೇಳ್ತು. ಈಗ ಅದಕ್ಕೆ ರಕ್ಷಿತಾ ಅವರೇ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ, ಏನಾಯ್ತು ಏನು ಅಂತೇಳಿ. ಏನು ಹೇಳಿದ್ದಾರೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ನಟಿ rakshitha prem ಮತ್ತು ಜೀ ಕನ್ನಡ ಸಾಕಷ್ಟು ವರ್ಷಗಳಿಂದ ಒಂದು ಅವಿನಾಭಾವ ನಂಟನ್ನು ಇಟ್ಕೊಂಡಿರುವಂತಹ ಇಬ್ಬರು ಈಗ ಸಡನ್ ಆಗಿ ಒಂದು ಸಡನ್ ಆದಂಥ ನಿರ್ಧಾರವನ್ನು ತೆಗೆದುಕೊಂಡ್ಬಿಟ್ಟಿದ್ದಾರೆ. 2017ರಿಂದ ಸತತವಾಗಿ ಕಾಮಿಡಿ ಕಿಲಾಡಿಗಳು ಹಾಗೂ dance karnataka dance ಕಾರ್ಯಕ್ರಮದಲ್ಲಿ ತೀರ್ಪುಗಾರರಾಗಿದ್ದಂಥವರು rakshitha prem. ಆದ್ರೀಗ ಜೀ ಕನ್ನಡದಿಂದ rakshitha prem ಅವರು ಹೊರ ಬಂದಿದ್ದಾರೆ. ಈ ಎರಡೂ ಶೋಗಳಲ್ಲೂ ಕೂಡ rakshitha prem ಅವರು ಇರೋದಿಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗಿದೆ. ಜೊತೆಗೆ ರಕ್ಷಿತಾ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿರುವಂಥ ಒಂದು ಪೋಸ್ಟ್ ಏನಿದೆ ಅದು ಭಾರಿ ಚರ್ಚೆಗೆ ಮತ್ತು ಭಾರಿ ಪ್ರಶ್ನೆಗಳಿಗೆ ಕಾರಣವಾಗಿದೆ. ಕಳೆದ 9 ವರ್ಷಗಳಿಂದ ಜೀ ಕನ್ನಡ ವಾಹಿನಿಯ ಜೊತೆಗೆ ನಂಟನ್ನು ಹೊಂದಿದ್ದಂಥ ನಟಿ ಕಮ್ ನಿರ್ಮಾಪಕಿ rakshitha prem ಅವರು ಕಾಮಿಡಿ ಕಿಲಾಡಿಗಳು ಹಾಗೂ dance karnataka dance ಶೋಗಳಿಗೆ ಕಾಯಂ ತೀರ್ಪುಗಾರರಾಗಿ ಗುರುತಿಸಿಕೊಂಡಿದ್ರು. ಇದೀಗ ಕಾಮಿಡಿ ಕಿಲಾಡಿಗಳು ಮತ್ತು ಹೊಸ ಸೀಸನ್ ಈಗ ಶುರುವಾಗಿ ಆರಂಭ ಆಗಿದೆ, ಅದರಲ್ಲಿ rakshitha prem ಅವರು ಕಾಣಿಸ್ಲಿಲ್ಲ. ಬಟ್ ಅಲ್ಲಿ ತಾರಾ ಅವರು ಇದ್ರು. ಇದು ಸಹಜವಾಗಿ ಎಲ್ರಿಗೂ ಕೂಡ ಪ್ರಶ್ನೆ ಏಳುವಂತೆ ಮಾಡ್ತು, ಏನಾಯ್ತಪ್ಪ ಅಂತೇಳಿ. ಜೀ ಕನ್ನಡ ವಾಹಿನಿಗೆ ರಕ್ಷಿತಾ ಈ ಮೂಲಕ ಗುಡ್ ಬೈಯನ್ನು ಹೇಳಿದ್ರಾ ಅನ್ನುವಂಥ ಪ್ರಶ್ನೆ ಇತ್ತು. ಅದು ನಿಜ ಅಂತೇಳಿ ಗೊತ್ತಾಗಿದೆ. ಹೌದು, ನೀವು ನಂಬಿದ ನಂಬಿ ಬಿಟ್ಟರೆ ಬಿಡಿ, ಕಾಮಿಡಿ ಕಿಲಾಡಿಗಳು ಮತ್ತು dance karnataka dance ಕಾರ್ಯಕ್ರಮಗಳಿಗೆ rakshitha prem ಅವರು ಇನ್ನು ಮುಂದೆ ಬರೋದಿಲ್ಲ, ಜಡ್ಜಾಗಿ ಕಾಣಿಸೋದಿಲ್ಲ. ಹಾಗಂತೇಳಿ ಇದು ಗಾಸಿಪ್ ಅಂತೇಳಿ ಅನ್ಕೊಂಡ್ರೆ ತಪ್ಪಾಗುತ್ತೆ. ಯಾಕಂತ ಹೇಳಿದ್ರೆ ತಾರಾ ಅವರು ಬಂದಾಗಿದೆ, ಕೂತಾಗಿದೆ, ಈಗಾಗಲೇ ಕಾರ್ಯಕ್ರಮ ಶುರು ಆಗಾಗಿದೆ. ತೀರ್ಪುಗಾರರಾಗಿ ತಾರಾ ಅವರು ಮುಂದುವರಿಯುತ್ತಾರೆ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಹಾಗಾದ್ರೆ ಏನಾಯ್ತು ಇಷ್ಟು ವರ್ಷಗಳ ಕಾಲ, 9 ವರ್ಷ ಅಂತ ಹೇಳಿದ್ರೆ, ಇಷ್ಟು ವರ್ಷಗಳ ಕಾಲ ಅಂದ್ರೆ 9 ವರ್ಷ ಅಂತ ಹೇಳಿದ್ರೆ ಸಾಮಾನ್ಯನೇ ಅಲ್ಲ. ಇಷ್ಟು ವರ್ಷಗಳ ಕಾಲ ಜಡ್ಜ್ಮೆಂಟನ್ನು ಮಾಡ್ಕೊಂಡ್ಬಂದಂತಹ ಇವರಿಗೆ ಸಡನ್ ಆಗಿ ಇಂಥದ್ದೊಂದು ನಿರ್ಧಾರ ಯಾಕೆ ತೆಗೆದುಕೊಂಡ್ರು ಅನ್ನುವಂಥದ್ದು. ನಿರ್ದಿಷ್ಟವಾದಂಥ ಕಾರ್ಯಕ್ರಮದಲ್ಲಿ ನನ್ನನ್ನು ನಿರೀಕ್ಷೆ ಮಾಡ್ತಾ ಇದ್ರಿ ಅನ್ನೋದು ನನಗೆ ಗೊತ್ತಿದೆ. ಆದರೆ ಕಳೆದ 9 ವರ್ಷಗಳಿಂದ ನಾನು ಕೆಲಸವನ್ನು ಮಾಡಿದಂಥ ಚಾನಲ್ ಈಗ ನಾನಿಲ್ಲ ಆ ಚಾನಲಲ್ಲಿ, ಜೀವನದಲ್ಲಿ ಬದಲಾವಣೆ ಬೇಕು, ನನ್ನ ಕಂಫರ್ಟ್ ಝೋನ್ನಿಂದ ನಾನು ಹೊರಗೆ ಬರಬೇಕು, ಹೊಸದನ್ನೇನಾದರೂ ಟ್ರೈ ಮಾಡಬೇಕು, ಹೀಗಾಗಿ ಡ್ಯಾನ್ಸ್ ಶೋನಲ್ಲೂ ಕೂಡ ಭಾಗಿಯಾಗ್ತಿಲ್ಲ ಅಂತ ಹೇಳಿ ಹೇಳುತ್ತಿದ್ದಾರೆ. ಇಲ್ಲಿವರೆಗೂ ನನಗೆ ತೋರಿದಂಥ ಪ್ರೀತಿಗೆ ನಾನು ಚಿರಋಣಿ. ನಾನು ಅಲ್ಲಿ ಕಳೆದಂಥ ಸುಂದರ ಕ್ಷಣಗಳನ್ನು ಮರೆಯೋದಕ್ಕೆ ಸಾಧ್ಯವಿಲ್ಲ. ಎಲ್ಲರ ಆಶೀರ್ವಾದದೊಂದಿಗೆ ಸರಿಯಾದಂಥ ದಾರಿಯಲ್ಲಿ ಮುನ್ನಡೀತಾ ಇದ್ದೇನೆ. ನಾನು ವಾಪಸ್ ಬಂದಾಗ ಅದೇ ಪ್ರೀತಿ ತೋರಿಸ್ತೀರಾ ಅನ್ನುವಂಥ ಭರವಸೆ ಇದೆ ಅಂತೇಳಿ ಇಲ್ಲಿ ರಕ್ಷಿತಾ ಹೇಳ್ತಾರೆ. ಇನ್ನು ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ rakshitha prem ಅವರು ಈ ಎಲ್ಲ ವಿಚಾರಗಳನ್ನು ಬರ್ಕೊಂಡಿದ್ದಾರೆ. 2017ರಲ್ಲಿ ಪ್ರಸಾರವಾದಂಥ ಕಾಮಿಡಿ ಕಿಲಾಡಿಗಳು ಶೋಗೆ ತೀರ್ಪುಗಾರರಾಗಿ ಬರೋದ್ರ ಮೂಲಕ rakshitha prem ಮೊದಲ ಬಾರಿಗೆ ಜೀ ಕನ್ನಡ ವಾಹಿನಿಯನ್ನು ಪ್ರವೇಶ ಮಾಡ್ತಾರೆ. ಆ ನಂತರ dance Karnataka dance, family war, comedy Kiladigalu season 2, dance Karnataka dance little master, comedy Kiladigalu championship, dance Karnataka dance family war season 2, dance Karnataka dance season 5, dance Karnataka dance season 6, comedy Kiladigalu season 4 ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ rakshitha prem ಅವರು ಜಡ್ಜ್ ಆಗಿದ್ದರು. ಕಾಮಿಡಿ ಕಿಲಾಡಿಗಳು ಸೀಸನ್ 5 ಕಾರ್ಯಕ್ರಮದಲ್ಲಿ rakshitha prem ಜಾಗಕ್ಕೆ ಹಿರಿಯ ನಟ ತಾರಯ್ಯ ಅವರು ಯಾವಾಗ ಬಂದರೋ ಆವಾಗ ಎಲ್ರಿಗೂ ಕೂಡ ಈ ಪ್ರಶ್ನೆ ಹೇಳ್ತು, ಅಯ್ಯೋ ರಕ್ಷಿತಾ ಜಾಗಕ್ಕೆ ಇದೇನಿದು ತಾರಾ ಬಂದ್ರಲ್ಲ, ಏನಾಯಿತು ಅಂತ ಹೇಳಿ ಈ ಪ್ರಶ್ನೆ ಎಲ್ಲರಲ್ಲೂ ಕೂಡ ಬಂತು. ಆ ನಂತರ ಸಾಕಷ್ಟು ಚರ್ಚೆಗಳು ಕೂಡ ಆಯಿತು. ರಕ್ಷಿತಾ ಮತ್ತು ಈ ಜೀ ಕನ್ನಡ ಟೀಮ್ ನಡುವೆ ಏನೋ ಆಗಿದೆ ಅಂತೆ, ಹಾಗಾಗಿ ಬರ್ತಿಲ್ವಂತೆ ಎನ್ನುವಂಥ ಅಂತೆ ಕಂತೆಗಳು ಕೂಡ ಹರಿದಾಡೋದಕ್ಕೆ ಶುರುವಾದವು. ಆದರೆ ಕಾಮಿಡಿ ಕಿಲಾಡಿಗಳು ಶೋ ಶುರುವಾದಂತಹ ದಿನದಿಂದನೂ ಕೂಡ ಜಡ್ಜ್ ಸ್ಥಾನದಲ್ಲಿದ್ದಂಥ ರಕ್ಷಿತಾ ಸಡನ್ನಾಗಿ ಈ ರೀತಿ ಬಿಡ್ತಾರೆ ಅಥವಾ ಹೊರಗಡೆ ಬರ್ತಾರೆ ಅಂತ ಹೇಳಿದ್ರೆ ಏನಾದರೂ ಒಂದು ಕಾರಣ ಇರಲೇಬೇಕಲ್ಲ. ಆ ಕಾರಣನೇ ಒಬ್ಬ ವ್ಯಕ್ತಿ ಅನ್ನೋದು ಕೂಡ ಗೊತ್ತಾಗಿದೆ. ಕೆಲವೊಂದಷ್ಟು ವಿಚಾರಗಳಲ್ಲಿ ಮನಸ್ತಾಪಗಳು ಬಂದಿದೆ ರಕ್ಷಿತಾ ಮತ್ತು ಈ ವ್ಯಕ್ತಿಯ ನಡುವೆ. ಆ ವ್ಯಕ್ತಿಯಿಂದನೇ ಇಲ್ಲಿ ರಕ್ಷಿತಾ ಅವರು ಹೊರಗಡೆ ಬರುವಂತಾಗಿದೆ ಅನ್ನೋದು ಕೂಡ ಗೊತ್ತಾಗಿದೆ. ಅಂದರೆ ಆ ವ್ಯಕ್ತಿ ಮಾತನಾಡಿದಂಥ ಮಾತುಗಳು ಇಲ್ಲಿ ಸರಿ ಇರಲಿಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಗಮನಿಸಬೇಕು. ಜೊತೆಗೆ ಅದರಿಂದನೇ ಹೀಗಾಯಿತು ಅಂತಲೂ ಕೂಡ ಹೇಳ್ಬೋದು. ಬಟ್ ಒಂದು ತಿಳ್ಕೊಳ್ಳಿ ಸ್ನೇಹಿತರೆ, ರಕ್ಷಿತಾ ಅವರು ಇದ್ರ ಬಗ್ಗೆ ಎಲ್ಲೂ ಕೂಡ ಹೇಳಿಲ್ಲ. ಎರಡನೇದು, ಚಾನಲ್ ಹೆಸರನ್ನು ಕೂಡ ಎಲ್ಲೂ ಕೂಡ ಉಲ್ಲೇಖ ಮಾಡಿಲ್ಲ. ಜೀ ಕನ್ನಡ ವಾಹಿನಿಯ ಜೊತೆಗೆ ಅಂತೇಳಿ ಎಲ್ಲೂ ಕೂಡ ಉಲ್ಲೇಖವನ್ನು ಮಾಡಿಲ್ಲ. ಒಂದು ಚಾನಲ್ನ ಜೊತೆಗೆ ಅಂತೇಳಿ ಮೆನ್ಷನ್ ಮಾಡಿದ್ದಾರೆ. ಅಂದರೆ ಚಾನಲ್ನ ಹೆಸರು ಹೇಳಕ್ಕೆ ಆಗದೇ ಇರುವಂತಹ ಲೆವೆಲ್ಗೆ ಬೇಸರಗೊಂಡಿದ್ದಾರಾ ಅನ್ನುವಂಥದ್ದು ಒಂದನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಒಬ್ಬ ವ್ಯಕ್ತಿಯಿಂದ ಇಲ್ಲಿ ರಕ್ಷಿತಾ ಅವರು ಈ ಚಾನಲ್ನಿಂದ ಹೊರಗಡೆ ಬಂದ್ರ ಅನ್ನುವಂಥದ್ದು ಎರಡನೇ ಪ್ರಶ್ನೆ. ಮೂರನೇ ಪ್ರಶ್ನೆ, ಈಗ ರಕ್ಷಿತಾ ಅವರು ಮುಂದೆ ಏನು ಮಾಡ್ತಾರೆ, ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ, ರಕ್ಷಿತಾ ಅವರಿಗೆ ಬೇಸರ ಆಗೋದಕ್ಕೆ ಕಾರಣ ಏನು ಅನ್ನುವಂಥದ್ದು. ಈ ಎಲ್ಲ ಸಂಗತಿಗಳು ಈಗ ಒಂದೊಂದಾಗಿ ಒಂದೊಂದಾಗಿ ಚರ್ಚೆಗೆ ಬರಬೇಕಾಗಿದೆ. ಯಾಕೆಂತ ಹೇಳಿದ್ರೆ ರಕ್ಷಿತಾ ಅವರು ಇಂಥದ್ದೊಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೊಂದು ವ್ಯಕ್ತಿ ಕಾರಣ ಅಂತ ಹೇಳಿದ್ರೆ ಆ ವ್ಯಕ್ತಿ ಯಾರು, ಆತನಿಗೂ ಇಲ್ಲಿ ರಕ್ಷಿತಾ ಅವ್ರಿಗೂ ಭಿನ್ನಾಭಿಪ್ರಾಯ ಬರೋದಕ್ಕೆ ಕಾರಣ ಏನು, ಎಲ್ಲವೂ ಕೂಡ ಒಂದು ತಿಳ್ಕೊಳ್ಳಿ. ರಕ್ಷಿತಾ ಅವರು ಝೀಯಿಂದ ಹೊರಗಡೆ ಬಂದಿದ್ದು ರಕ್ಷಿತಾ ಅವ್ರಿಗೆ ಲಾಸ್ ಇದೆಯೋ ಲಾಸ್ ಇಲ್ವೋ ಸೆಕೆಂಡ್ರಿ, ಬಟ್ ಝೀಗಂತೂ ಲಾಸೇ ಒಂದನೇ. ಎರಡನೇದು, ರಕ್ಷಿತಾ ಅವರನ್ನು ನೋಡಿ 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 ಬೇಸರ ಆಗಿಕೊಂಡಿದ್ದಂಥ ಒಂದು ಪ್ರೇಕ್ಷಕರು ಕೂಡ ಚೇಂಜಸ್ ಕೂಡ ಸಿಗ್ತದೆ, ಅದು ಕೂಡ ಸತ್ಯ.
ಆನಂತರ ಈ ಚಾನಲ್ಗಳ ಮೆಂಟಾಲಿಟಿನೇ ಆಗಿರ್ತದೆ, ಅಲ್ಲಿ ಬರುವಂಥ ಹೆಡ್ಗಳ ಮೆಂಟಾಲಿಟಿನೇ ಆಗಿರ್ತದೆ. ಅವ್ರಿಗೆ ಯಾರೂ ಯಾರೂ ಕೂಡ ಅನಿವಾರ್ಯ ಅಲ್ಲ. ಈಗ ಫಾರ್ ಎಕ್ಸಾಂಪಲ್ ಯೋಗರಾಜ್ ಭಟ್ ಅವರು ಮತ್ತು ರಾಘವೇಂದ್ರ ಹುಣಸೂರು ಅವರ ನಡುವೆ ಒಂದು ಭಿನ್ನಾಭಿಪ್ರಾಯ ಮೂಡಿದ್ದಾಗ ಆ ಸಂಬಂಧ ಯೋಗರಾಜ್ ಭಟ್ ಅವರು ಝೀದಿಂದ ದೂರ ಆಗಿದ್ರು. ಬಟ್ ಈಗ ಸರಿ ಆಯ್ತಲ್ಲ, ಕಾಂಪ್ರೋ ಆಗ್ತಾರೆ, ಸರಿ ಹೋಯ್ತು. ಇವತ್ತಿಗೆ ಮತ್ತೆ ಯೋಗರಾಜ್ ಭಟ್ರು ರಿಟರ್ನ್ ಆಗಿದ್ದಾರೆ. ಹಾಗಾಗಿ ಯಾವುದೂ ಬೇಕಾದರೂ ಕೂಡ ಯಾವಾಗ ಬೇಕಾದರೂ ಸಾರ್ಟ್ ಔಟ್ ಆಗಬಹುದು. ಆದರೆ ಯಾವಾಗ ಏನಾಗುತ್ತೆ ಅನ್ನೋದನ್ನು ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ. ಮತ್ತು ಯಾರೂ ಕೂಡ ಅನಿವಾರ್ಯನೂ ಅಲ್ಲ, ಈ ಚಾನಲ್ಗಳಿಗೆ ಯಾರೂ ಕೂಡ ಅನಿವಾರ್ಯ ಅಲ್ಲ. ಅದು ಕೂಡ ಜಡ್ಜಸ್ಗಳು ನೀವಲ್ಲಾದರೆ ಇನ್ನೊಬ್ಬರು ಅಂತೇಳಿ ಹೇಳ್ತಾರೆ, ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಇಲ್ಲೂ ಕೂಡ ಹಾಗೆ ರಕ್ಷಿತಾ ಅವರು ಬಹುಶಃ ಎಲ್ಲೋ ಅವರ ಡಿಮ್ಯಾಂಡ್ ಕೂಡ ಜಾಸ್ತಿ ಆಗಿರ್ಬೋದು, ಅಥವಾ ರಕ್ಷಿತಾ ಅವರು ಬೇರೆ ಏನೋ ಲೆಕ್ಕಾಚಾರವನ್ನು ಹಾಕ್ಕೊಂಡು ಈ ಶೋನಲ್ಲಿ ನಾನು ಬರಲ್ಲ ಅಂತ ಹೇಳಿದ್ರೆ ಮತ್ತೆ ನನಗೆ ಸ್ವಲ್ಪ ಮಸ್ಕ ಹೊಡಿತಾರೆ, ಅವಕಾಶವನ್ನು ಕೊಡ್ತಾರೆ ಅಂತ ಹೇಳಿ ಬಹುಶಃ ಭಾವಿಸಿದ್ರೇನೋ. ಆದರೆ ಚಾನಲ್ ಅವರು ಅಯ್ಯೋ ಹೋಗಮ್ಮ ಅಂತೇಳಿ ಹೇಳಿ ಸೈಡಿಗೆ ತಳ್ಳಿ ಮತ್ತು ವಾಪಸ್ಸು ತಾರಮ್ಮನ ಕರ್ಕೊಂಬಂದು ಕೂರಿಸಿದ್ದಾರೆ ಅಂತೇಳಿ ಅನಿಸುತ್ತೆ. ಹೆಚ್ಚು ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ, ನೀವಲ್ಲಾದರೆ ಇನ್ನೊಬ್ಬರು, ಇನ್ನೊಬ್ಬರಲ್ಲಾದರೆ ಮತ್ತೊಬ್ಬರು. ಬಟ್ ಮಾತು ಕಡಿಮೆ ಇರ್ತದೆ, ಕೃತಿಯಲ್ಲಿ ಎಲ್ಲದೂ ಕೂಡ ತೋರಿಸ್ಬಿಡ್ತಾರೆ ಅನ್ನೋದು ಈಗ ಸಾಬೀತಾಗಿದೆ. ನೋಡೋಣ ಏನೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು. ನಿಮಗೆ ಅನಿಸುತ್ತೆ ಸ್ನೇಹಿತರೆ, ರಕ್ಷಿತಾ ಮತ್ತು ಝಿ ಅವರ ನಡುವೆ ಎದ್ದಂಥ ಭಿನ್ನಾಭಿಪ್ರಾಯ ಮತ್ತು ರಕ್ಷಿತಾ ಅವರು ಹೊರಗಡೆ ಬಂದಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.